GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಚಾಲನೆ ನೀಡಬೇಕಾಗಿ ಮಾನ್ಯ ಶಾಸಕರಲ್ಲಿ ಹಾಗೂ ಎಲ್ಲ ಮಹನೀಯರಲ್ಲಿ ಮನವಿ. ತಾವು ಪ್ರದರ್ಶನೆಯನ್ನು ಮಾಡಿದ್ದೀರಿ. ಖಂಡಿತವಾಗ್ಲೂ ಕೂಡ ನಾನು ಈ ಮುಖೇನ, ಈ ವೇದಿಕೆಯ ಮುಖೇನ ತಮಗೆಲ್ಲರಿಗೂ ಕೂಡ, ನನ್ನ ವಿದ್ಯಾರ್ಥಿ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ ಬಂಧುಗಳೇ. ಹಾಗೆ ಮುಂದಿನ ದಿನಗಳಲ್ಲಿ ಈ ನಾಡು, ನುಡಿ, ಭಾಷೆ, ಸಂಸ್ಕೃತಿ, ಮಣ್ಣಿನ ಗುಣವನ್ನು ಉಳಿಸಿ ಬೆಳೆಸುವ ಹೊಣೆ ನಿಮ್ಮ ಹೆಗಲ ಮೇಲೆ ಇರುವಂತದ್ದು ಕೂಡ. ತಮ್ಮ ಹೆಗಲ ಮೇಲೆ ಇರುವಂತಹ ಈ ಜವಾಬ್ದಾರಿಯನ್ನ ತಾವೆಲ್ಲರೂ ಕೂಡ ಮುಂದೆ ಎಲ್ಲ ಈ ಮಣ್ಣಿನ ಗುಣವನ್ನ ಉಳಿಸಿ ಬೆಳೆಸುವ ಹೊಣೆ ನಿಮ್ಮ ಮೇಲಿದೆ. ಮುಂದೆ ಎಲ್ಲ ಇದ್ದರೂ ನೀವು ಓದಿದ ಈ ಕಾಲೇಜು, ಈ ಕಾಲೇಜಿನಲ್ಲಿ ತಾವೆಲ್ಲ ವ್ಯಾಸಂಗವನ್ನು ಮಾಡಿದಿರಿ. ನಿಮ್ಮ ತಂದೆ ತಾಯಿ, ಸಂಬಂಧಿಕರು ಹಾಗೂ ನಿಮಗೆ ಭವಿಷ್ಯಕ್ಕೆ ಶಿಕ್ಷಣವನ್ನು ನೀಡಿದಂತಹ ಶಿಕ್ಷಕರನ್ನು ಕೂಡ, ಗುರುಗಳನ್ನು ಕೂಡ ತಾವು ಮರಿಬಾರದು. ಇದನ್ನ ನೆನಪಾಗಿ ನಮ್ಮ ವಿದ್ಯಾದಾನವನ್ನು ಮಾಡಿರುವಂತಹ ನಮ್ಮ ಗುರುಗಳನ್ನು ಕೂಡ ಯಾವತ್ತೂ ಕೂಡ ನಾವು ಮರಿಬಾರದು. ನಾವು ಯಾವುದೇ ಎತ್ತರವಾದ ಸ್ಥಾನಕ್ಕೆ ಹೋದರೂ ಕೂಡ ನನಗೆ ಗುರುಗಳು ಅನ್ನುವಂತ, ನೋಡಿ, ಗುರು ಅನ್ನುವಂತ, ಗುರುಗಳು ಅನ್ನುವಂತ ಪದ, ಗುರುಗಳು ಅನ್ನುವಂತ ಶಕ್ತಿ ಏನಿದೆ ಈ ದೇಶದಲ್ಲಿ, ಪ್ರಪಂಚದಲ್ಲಿ ಪ್ರಾಧ್ಯಾಪಕರಿಗೆ ಮಾತ್ರ ಅದು ಸಲ್ಲುವಂಥದ್ದು, ಬೇರೆ ಯಾರಿಗೂ ಸಲ್ಲಿಕ್ಕೆ ಸಾಧ್ಯ ಇಲ್ಲ. ದೇಶದ ರಾಷ್ಟ್ರಪತಿಗೆ ಗುರುಗಳು ಅಂತ ಹೇಳಿಕ್ಕಾಗತ್ತಾ? ಪ್ರಧಾನಮಂತ್ರಿಗಳಿಗೆ ಹೇಳಿಕ್ಕಾಗತ್ತಾ? ಮುಖ್ಯಮಂತ್ರಿಗಳಿಗೆ ಹೇಳಕ್ಕಾಗತ್ತಾ? ಮಂತ್ರಿಗಳಿಗೆ, ಶಾಸಕರು, ಸಂಸದರಿಗೆ ಹೇಳಕ್ಕಾಗತ್ತಾ? ಆ ಸ್ಥಾನ ಮಾತ್ರ, ಗುರು ಸ್ಥಾನ ಏನಿದೆ, ಬಹಳ ಪವಿತ್ರವಾದಂತಹ ಸ್ಥಾನ. ಅದಕ್ಕೆ ನಾವು ದೇವರಿಗೆ ಯಾವ ರೀತಿ ಪೂಜಿಸ್ತೇವೋ ಅದೇ ರೀತಿಯಲ್ಲಿ ಗುರುಗಳಿಗೆ ಕೂಡ ನಾವು ಅಷ್ಟೇ ಕ್ರಮಬದ್ಧವಾಗಿ ಶಿಸ್ತಿನಿಂದ ನಾವು ಗೌರವವನ್ನು ಕೊಡುವಂತ ಪ್ರವೃತ್ತಿಯನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ನಾನು ನಿಮ್ಮಲ್ಲಿ ವಿನಂತಿಯನ್ನು ಕೂಡ ನಾನು ಮಾಡ್ಕೊಳ್ತೇನೆ. ಹಾಗೆ
ಈ ದೇಶದಲ್ಲಿ ಇರ್ತಕ್ಕಂಥ ಸಮಾಜದ ಅಂಚಿನ ಜನರು, ಆದಿವಾಸಿಗಳು, ಅಲ್ಪಸಂಖ್ಯಾತರು, ಜನಸಾಮಾನ್ಯರು, ಬುಡಕಟ್ಟು ಸಮುದಾಯಗಳು, ಈ ಎಲ್ಲ ಸಮಾಜವನ್ನ ಒಳಗೊಳ್ಳುವ ಅಭಿವೃದ್ಧಿ ಮಾತ್ರ ಈ ದೇಶವನ್ನ ಸುಖವಾಗಿಡಲಿಕ್ಕೆ ಸಾಧ್ಯವಾಗ್ತದೆ. ಇದು ಅಮರ್ತ್ಯ ಸೇನ್ ಅಂತಕ್ಕಂಥ ನೊಬೆಲ್ ಅರ್ಥಶಾಸ್ತ್ರಜ್ಞರ ಅಭಿಲಾಷೆ ಕೂಡ ಹೌದು. ಹಾಗಾಗಿ ಇಂಥ ಎಲ್ಲರನ್ನ ಒಳಗೊಳ್ಳುವ ಒಂದು ಬಗೆಯ ಇಡೀ ದೇಶದ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥ ಒಂದು ನೋಟ, ಒಂದು ದೃಶ್ಯ ನಮ್ಮ ಕಾಲೇಜಿಗಿದೆ. ತಮಗೆಲ್ಲ ಗೊತ್ತಿದೆ, ಇಷ್ಟು ದೊಡ್ಡ ವಿಸ್ತೀರ್ಣವನ್ನ, ಭೂಮಿಯನ್ನ ಬೇರೆ ಸರ್ಕಾರಿ ಕಾಲೇಜುಗಳು ಹೊಂದಿಲ್ಲ. ಇಲ್ಲಿ ನಮ್ಮಲ್ಲಿ BSc, BCom, BCA, BA ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಓದ್ತಾ ಇದ್ದಾರೆ. ಮತ್ತು ಈ ವರ್ಷದ ಶೈಕ್ಷಣಿಕ ಸಾಲಿನಲ್ಲಿ ಬೇರೆ ಯಾವ ಕಾಲೇಜುಗಳಿಗೆ, ನಮ್ಮ ನೆರೆಹೊರೆಯ ಕಾಲೇಜುಗಳಿಗೆ ಇಷ್ಟು ದೊಡ್ಡ ಸಂಖ್ಯೆಯ ಪ್ರವೇಶಾತಿ ಸಿಕ್ಕಿಲ್ಲ.
ಇದು ಏನನ್ನ ಸೂಚಿಸುತ್ತದೆ ಅಂತಂದ್ರೆ, ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶಾಸಕರ ಕಾಳಜಿಯೂ ಸೇರಿದಂತೆ ಇಲ್ಲಿರುವ ಎಲ್ಲ ಅಧ್ಯಾಪಕರ ಸೃಜನಶೀಲ ಶ್ರಮ, ಅವರ ಭೌತಿಕತೆ ಮತ್ತು ಅವರ ಸಮರ್ಪಣಾ ಮನೋಭಾವನೆ ಸೂಚಿಸುತ್ತದೆ. ಆ ಕಾರಣಕ್ಕಾಗಿಯೇ ಇಷ್ಟು ಒಳ್ಳೆಯ ಕಾಲೇಜಿನಲ್ಲಿ ಓದ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ನೀವೆಲ್ಲ ಒಂದು ರೀತಿಯಲ್ಲಿ ಪುಣ್ಯ ಮಾಡಿದಿರಿ. ಹಾಗಾಗಿ ಮಾನ್ಯ ಶಾಸಕರಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ನಿವೇದನೆಯನ್ನು ಮಾಡಿಕೊಳ್ತೇನೆ. ನಮ್ಮ ಕಾಲೇಜಿಗೆ ಇನ್ನೂ ಸ್ವಲ್ಪ ಬೇಡಿಕೆ ಇದೆ. ಹಾಗಾಗಿ ಈ ವರ್ಷ ಅವರ ಮುತುವರ್ಜಿಯಲ್ಲಿ ನಿರ್ಮಾಣ ಆಗ್ತಕ್ಕಂಥ ಕಟ್ಟಡ ಬರೋ ತಿಂಗಳ ಅಕ್ಟೋಬರ್ನಲ್ಲಿ ವಿದ್ಯಾರ್ಥಿಗಳ ಬಳಕೆಗೆ ಮುಕ್ತವಾಗಿ ಸಿಗ್ತದೆ. ಇಷ್ಟು ವರ್ಷ, ಸುಮಾರು 40 ವರ್ಷಗಳ ಕಾಲ ಈ ಹಳೆ ಕಟ್ಟಡದಲ್ಲಿ ನಾವೇನಿದ್ದೀವಿ, ಇದು ಶಿಥಿಲಗೊಂಡಿರುವ ಕಾರಣಕ್ಕಾಗಿ ನಾವೆಲ್ಲ ಹೊಸ ಕಟ್ಟಡಕ್ಕೆ ಹೋಗ್ತಾ ಇದ್ದೇವೆ. ಮಾನ್ಯ ಶಾಸಕರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಕಟ್ಟಡ ಇರ್ತಕ್ಕಂಥ, ಹಳೆ ಕಟ್ಟಡ ಇರ್ತಕ್ಕಂಥ ಜಾಗದಲ್ಲಿ ಅವರು ತಮ್ಮ ಕನಸಿನ ಕಾಲೇಜನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಬರೋ ದಿನಗಳಲ್ಲಿ. ಅಷ್ಟೇ ಅಲ್ಲದೆ ಸುಮಾರು ವರ್ಷಗಳಿಂದ ನಮ್ಮ ಕಾಲೇಜಿನ ಗ್ರಂಥಾಲಯ ಕಟ್ಟಡ ಮತ್ತು ವಿಜ್ಞಾನ ವಿಭಾಗ, ಈ ಎರಡೂ ಕಟ್ಟಡಗಳಿಗೆ ಕೂಡ ಸುಣ್ಣ ಬಣ್ಣವನ್ನ ಏರ್ಪಾಡು ಮಾಡ್ತಕ್ಕಂಥ ಭರವಸೆಯನ್ನ, ಆಶ್ವಾಸನೆಯನ್ನ ಮಾನ್ಯ ಶಾಸಕರು ನಮಗೆ ನೀಡಿದ್ದಾರೆ.
ಎಲ್ಲರಿಗೂ ಆದರದ ಸ್ವಾಗತವನ್ನ ಬಯಸುತ್ತಾ, ಇಂಥ ಅಭೂತಪೂರ್ವವಾಗಿರ್ತಕ್ಕಂಥ ಮನಸೂರೆಗೊಂಡಿರುವಂತಹ ಕಾಲೇಜಿನ ನಮ್ಮ ವಿದ್ಯಾರ್ಥಿ ವೃಂದ ಇಂದು ಗೆಳೆಯರ ಬಳಗದಂತೆ ಕಂಗೊಳಿಸುತ್ತಿದೆ. ಕಾಲೇಜಿನ ಸಮಸ್ತ ಹಿತ ಬಂಧುಗಳೇ, ವಿಜಯನಗರ ಜಿಲ್ಲೆಯಲ್ಲಿಯೇ ಹಗರಿಬೊಮ್ಮನಹಳ್ಳಿ ಪದವಿ ಕಾಲೇಜು ಪ್ರಥಮ ಸ್ಥಾನದಲ್ಲಿದ್ದು, ವಿಶ್ವವಿದ್ಯಾಲಯದ ಕ್ಯಾಂಪಸ್ನಂತೆ ವಿದ್ಯಾಭಿಮಾನಿಗಳನ್ನ ಕೈಬೀಸಿ ಕರೆಯುತ್ತಿರುವುದು ನಮ್ಮ ಹೆಮ್ಮೆಯ ಸಂಗತಿಯಾಗಿದೆ. ಇಲ್ಲಿ ಎಲ್ಲ ರೀತಿಯ ಕ್ರೀಡೆಗಳು, ಸಾಂಸ್ಕೃತಿಕಗಳು ಹೆಚ್ಚೆಚ್ಚು ನಡೆಯುತ್ತಲಿದ್ದು, ವಿದ್ಯಾರ್ಥಿಗಳನ್ನ ಆಕರ್ಷಕವಾಗಿ ಹುರಿದುಂಬಿಸ್ತಾ ಇದೆ. ಜೊತೆಗೆ ನಮ್ಮ ಪ್ರಾಚಾರ್ಯರಾಗಿರ್ತಕ್ಕಂಥ ಡಾಕ್ಟರ್ ಕೆ ವೆಂಕಟೇಶ್ ಅವರು ಸ್ವತಃ ವಿದ್ವಾಂಸರಾಗಿದ್ದು, ಲೇಖಕರಾಗಿದ್ದು, ಬರಹಗಾರರಾಗಿದ್ದು, ಪ್ರಕಾಶಕರಾಗಿದ್ದು, ಜನಾನುರಾಗಿಯಾಗಿದ್ದ ಎಂದು ಹೇಳುತ್ತಾ,
ಕೊಠಡಿಗಳ ಕೊರತೆ ಇದೆ ಸರ್. ಈಗಾಗಲೇ 1994ರಲ್ಲಿ ಕಟ್ಟಿರ್ತಕ್ಕಂಥ ಒಂದು ದೈತ್ಯ ಕಟ್ಟಡ ಇವತ್ತು ಶಿಥಿಲಾವಸ್ಥೆಯಲ್ಲಿ ಬಂದಿರತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಆ ನಿಟ್ಟಿನಲ್ಲಿ ಹೊಸ ಒಂದು ಕಟ್ಟಡಕ್ಕೆ ತಾವು ಅನುದಾನ ಕೊಡಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಪ್ರಾಚಾರ್ಯರ ಪರವಾಗಿ, ಉಪನ್ಯಾಸಕರ ಪರವಾಗಿ, ಎಲ್ಲ ವಿದ್ಯಾರ್ಥಿ ಮಿತ್ರರ ಪರವಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ಹಾಗೇನೆ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ರೆಸ್ಟ್ ರೂಮ್ ಬೇಕು ಸರ್. ಅದು ಬಹಳ ಅವಶ್ಯಕತೆ ಅನಿವಾರ್ಯತೆಯೂ ಇದೆ. ವಿದ್ಯಾರ್ಥಿನಿಯರಿಗೆ ರೆಸ್ಟ್ ರೂಮ್ ಕಟ್ಸ್ಕೊಡ್ಲು ತಾವು ಅನುದಾನ ಕೊಡಬೇಕು ಸರ್. ಹಾಗೇನೆ ಇನ್ನೊಂದು ಮೂಲಭೂತ ಸಮಸ್ಯೆ ಏನಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಬಹಳ ಇದೆ ಸರ್. ಇಲ್ಲಿಗೆ ಈಗಾಗಲೇ ಎರಡು ಮೂರು ಬಾರಿ ತಮ್ಮ ಗಮನಕ್ಕೆ ತಂದಿದ್ದೀವಿ. ತಾವು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದೀರಿ ಮತ್ತು ಇದ್ದಂತ ಹಣದಲ್ಲಿ ಏನ್ ಬೇಕೋ ಅದನ್ನ ಮಾಡ್ಕೊಳ್ಳಿ ನೀವು ಅಂತ ಹೇಳಿದ್ರಿ. ಕುಡಿಯೋ ನೀರಿಗೆ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಗೆ ಕುಡಿಯೋ ನೀರಿನ ಕೊರತೆ ಆಗಬಾರ್ದು ಅಂತೇಳಿ ಈ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ತಾವು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳ ಕುಡಿಯೋ ನೀರು ಬೇಕು, ಅದನ್ನು ಮಾಡ್ಕೊಡ್ತೀನಿ ನಾನು. ಶಾಶ್ವತವಾಗಿರ್ತಕ್ಕಂಥ ಒಂದು ಪರಿಹಾರದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ತೀನಿ ಅಂತ ಹೇಳಿರ್ತಕ್ಕಂಥವ್ರು. ನೆಕ್ಸ್ಟ್ ಅವರು ಉದ್ಘಾಟನಾ ಭಾಷಣದಲ್ಲಿ ಆ ಮಾತನ್ನ ಹೇಳ್ತಕ್ಕಂಥದ್ದು ಕೂಡ. ಹಾಗೇನೆ ಲೈಬ್ರರಿಯಲ್ಲಿ ಕೆಲವೊಂದು ಪುಸ್ತಕಗಳು ಇಲ್ಲ ಸರ್. ಲೈಬ್ರರಿಯಲ್ಲಿ ಹೆಚ್ಚಿನ ಪುಸ್ತಕಗಳಿಗೆ ಅನುದಾನ ಬೇಕು ಸರ್. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಲೈಬ್ರರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯೊಳಗೆ ಒಂದು ಪುಸ್ತಕಗಳು ಹೆಚ್ಚಿನ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡಲಿಕ್ಕೆ ಕೊಡಿಸ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಸರ್.